ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಇಲ್ಲಿ ಕಾಣ್ತಾ ರೆಡ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ನಾನು Prakash Y M, Kannada tech for you YouTube ಚಾನಲ್ಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ರಾಜ್ಯದಲ್ಲಿ ಏನಾದ್ರು ಒಂದು ದೊಡ್ಡ ದೊಡ್ಡ ಪ್ರಕರಣಗಳು ನಡೆದಾಗ, ಅಂದರೆ ಈ ಯಾರು ರಾಜಕೀಯ ವ್ಯಕ್ತಿಗಳು ಈ ಲಂಚ ಪ್ರಕರಣದಲ್ಲಿ ಸಿಕ್ಕಾಕೊಂಡಾಗ ಅಥವಾ I A S ಆಫೀಸರ್ಗಳಾಗಿರ್ಬೋದು, ಈ ಥರ ದೊಡ್ಡ ದೊಡ್ಡ ಅಧಿಕಾರಿಗಳು ಏನಾದ್ರು ಆತ್ಮಹತ್ಯೆ ಮಾಡ್ಕೊಂಡಾಗ, ಇಂಥ ಒಂದು ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ನಡೆದಾಗ ಆ ಒಂದು ಕೇಸನ್ನ ರಾಜ್ಯ ಸರ್ಕಾರ ಸಿ ಐ ಡಿಗೆ ಒಪ್ಪಿಸುತ್ತೆ. ಆದರೆ ವಿರೋಧ ಪಕ್ಷದವರು ಇದನ್ನ ಒಪ್ಪೋದಿಲ್ಲ. ಈ ಒಂದು ಪ್ರಕರಣನ ಸಿಬಿಐಗೆ ಕೊಡಬೇಕು ಅಂತ ತುಂಬಾನೇ ಒತ್ತಾಯ ಮಾಡ್ತಾರೆ. cid ಕೊಟ್ಟರೆ ಅವರು ಯಾಕೆ ಒಪ್ಪೋದಿಲ್ಲ, cid ಯಾವ ತರ ಕೆಲಸ ಮಾಡುತ್ತೆ ಮತ್ತೆ cbi ಯಾವ ತರ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾನೆ. ಬನ್ನಿ ವಿಡಿಯೋ ನೋಡ್ಕೊಂಬೋಣ. ನಾವು ಮೊದಲನೇದಾಗಿ ಮಾತಾಡೋದಾದ್ರೆ cid ಅಂದರೆ ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್. ಈ ಒಂದು ಸಂಸ್ಥೆ ರಾಜ್ಯ ಸರ್ಕಾರದ ಅಧೀನದಲ್ಲಿರುತ್ತೆ. ಅಂದರೆ ಅವ್ರ ಹ್ಯಾಂಡ್ ಓವರ್ಲಿರುವಂಥ ಒಂದು ಸಂಸ್ಥೆ ಇದು. ರಾಜ್ಯದಲ್ಲಿ ನಡೆಯೋ ಕೊಲೆಗಳಾಗಿರ್ಬೋದು ಅಥವಾ ಈ ಲಂಚ ಪ್ರಕರಣ ಆಗಿರ್ಬೋದು, ಕಿಡ್ನಾಪ್ ಆಗಿರ್ಬೋದು, ಈ ಥರದ ಒಂದು ಪ್ರಕರಣಗಳನ್ನ ತನಿಖೆ ಮಾಡಿ ಅದರ ಒಂದು ವರದಿನ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಈ ಒಂದು ಕೆಲಸನ ಪೊಲೀಸ್ ಏನ್ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಆದರೆ ಕೆಲವು ಪ್ರಕರಣಗಳಲ್ಲಿ ತುಂಬಾ ಪ್ರಭಾವಿ ವ್ಯಕ್ತಿಗಳು ಶಾಮೀಲಾಗಿರ್ತಾರೆ. ಅಂತ ಒಂದು ಪ್ರಕರಣಗಳಲ್ಲಿ ನ್ಯಾಯಯುತವಾಗಿ ನಡೆಯಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ದೂರುದಾರರು ಏನಿರ್ತಾರೆ ಅವರು ಈ ಒಂದು ಪ್ರಕರಣನ ಸಿ ಐ ಡಿಗೆ ಒಪ್ಪಿಸಬೇಕು ಅಂತ ಮನವಿ ಮಾಡಿರ್ತಾರೆ. ಅಂತ ಪ್ರಕರಣಗಳನ್ನ cid ತನಿಖೆ ಮಾಡಿ ಆ ಒಂದು ವರದಿನ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸುತ್ತೆ. ಈ ಒಂದು ಸಂಸ್ಥೆ ಹುಟ್ಟಿದ್ದು ಸಾವಿರದ ಒಂಬೈನೂರ ಎರಡರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ. ಮತ್ತೆ ಕೆಲವೊಂದು ಪ್ರಕರಣಗಳನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ವಿರೋಧ ಪಕ್ಷದವರು ತುಂಬಾನೇ ಹಠ ಮಾಡ್ತಾರೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಈ ಒಂದು cid ಏನಿದೆ ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರೋದ್ರಿಂದ, ಅಂದ್ರೆ ರಾಜ್ಯ ಸರ್ಕಾರದ ಒಂದು ಸಂಸ್ಥೆ ಆಗಿರೋದ್ರಿಂದ ಅದ್ರ ಮೇಲೆ ಅವ್ರಿಗೂ ಅಷ್ಟೊಂದು ನಂಬಿಕೆ ಇರೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಈ ಒಂದು ಪ್ರಕರಣ ಸಿಬಿಐಗೆ ಒಪ್ಪಿಸಬೇಕು ಅಂತ ಪ್ರತಿಭಟಿಸ್ತಾರೆ. ಮತ್ತೆ ನಾವು cbi ಬಗ್ಗೆ ಮಾತಾಡೋದಾದ್ರೆ, ಈ ಸಿಬಿಐನ full form Central Bureau of Investigation. ಈ ಒಂದು ಸಂಸ್ಥೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುತ್ತೆ. ಮತ್ತೆ ಇದು ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ. ಈ ಒಂದು ಸಂಸ್ಥೆ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಡೆಯುವಂತಹ ಒಂದು ಪ್ರಕರಣಗಳಿದೆ, ಅಂತ ಪ್ರಕರಣಗಳನ್ನ ಕೈಗೆತ್ತಿಕೊಳ್ಳುತ್ತೆ. ಮತ್ತೆ ನಮ್ಮ ದೇಶದ ಯಾವುದೇ ರಾಜ್ಯದಲ್ಲಿ ಯಾವುದೇ ಒಂದು ಪ್ರಕರಣಗಳು ನಡೆದ್ರು ಅಂತ ಒಂದು ಪ್ರಕರಣಗಳನ್ನ ಸಿಬಿಐಗೆ ಒಪ್ಪಿಸ್ಬೋದು ಅವರು, ಯಾವುದೇ ಒಂದು ರಾಜ್ಯ ಆದರೂ ಪರವಾಗಿಲ್ಲ. ಈ cid ಮತ್ತು cbi ಈ ಎರಡರ ಮಧ್ಯೆ ಇರೋ ವ್ಯತ್ಯಾಸ ನೋಡಿದ್ರೆ, cid ಬಂದು ಒಂದು ರಾಜ್ಯ ಸರ್ಕಾರದಲ್ಲಿ ಮಾತ್ರ ಕೆಲಸ ಮಾಡೋದಕ್ಕೆ ಸಾಧ್ಯ, ಒಂದು ಸ್ಟೇಟ್ ರಿಲೇಟೆಡ್ ಅಂದ್ರೆ ಆ ಒಂದು ರಾಜ್ಯದಲ್ಲಿ ಮಾತ್ರ ಅದು ಇನ್ವೆಸ್ಟಿಗೇಷನ್ ಮಾಡಿ ವರದಿನ ಕೊಡುತ್ತೆ. ಆದರೆ ಈ cbi ಏನಿದೆ ಇದು ಇದು ಪೂರ್ತಿ ನಮ್ಮ ಇಂಡಿಯಾದಲ್ಲಾಗಿರ್ಬೋದು ಅಥವಾ ವಿದೇಶದಲ್ಲೂ ಕೂಡ ಇದು ತನಿಖೆನ ಮಾಡೋ ಒಂದು ಅಧಿಕಾರ ಈ ಒಂದು cbi ಇದೆ. ಮತ್ತೆ ಈ cid ಏನಿದೆ ಇದು ನಮ್ಮ ರಾಜ್ಯ ಸರ್ಕಾರ ಅಂಡರ್ಟೇಕಿಂಗ್ ಅಲ್ಲಿರೋ ಒಂದು ಸಂಸ್ಥೆ ಇದು. ಮತ್ತೆ cbi ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಒಂದು ಸಂಸ್ಥೆ. ಮತ್ತೆ ಈ ರಾಜಕೀಯದ ವ್ಯಕ್ತಿಗಳನ್ನ ಪಕ್ಕಕ್ಕಿಟ್ಟು ಮಾತಾಡಿದ್ರೆ ಈ ಎರಡೂ ಸಂಸ್ಥೆಗಳು ನಮ್ಮ ರಾಜ್ಯಕ್ಕೆ ಮತ್ತೆ ನಮ್ಮ ದೇಶಕ್ಕೆ ದುಡಿತಾ ಇರುವಂತಹ ಒಂದು ಸಂಸ್ಥೆಗಳು. ಆ ಎರಡು ಸಂಸ್ಥೆಗಳಿಗೆ ನಮ್ಮ ಸೆಲ್ಯೂಟ್ ಹೇಳಲೇಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.
It's delicious.